ಸರಿ ಅಣ್ಣ, ತಡೆ ಅಣ್ಣ, ಬಿಡಬೇಡ. ಸರಿ ಅಣ್ಣ.
ಮಾರ್ಕೆಟಿನಲ್ಲಿ ಯಾವ ಇಲಾಖೆ ಇದೆ ಎಂದು ಕೇಳಿದರೆ ಅಧಿಕಾರಿ ಹತ್ತಿರ ಉತ್ತರ ಇಲ್ಲ.
ಇಲ್ಲಿ ಯಾರಿಗೆ ಯಾರನ್ನ ಭೇಟಿ?
ಮಾರ್ಕೆಟ್ನಲ್ಲಿ ಯಾವ ಇಲಾಖೆ ಇದೆ ನಿಮಗೆ?
ಯಾವ ಇಲಾಖೆ ಎಂದು ಕೇಳಿದರೆ ತಡಬಡಿಸುತ್ತಿರುವ ಅಧಿಕಾರಿ.
ಇದು ವಿಕಲಚೇತನ ಇಲಾಖೆ,
ಏನ್ ಸರ್?
ವಿಕಲಚೇತನರ ಇಲಾಖೆ.
ವಿಕಲಚೇತನರ
ಸರ್ಕಾರದ ವಾಹನ ದುರ್ಬಳಕೆ ಮಾಡುತ್ತಿರುವ ಅಧಿಕಾರಿ.
ಯಾವ ಇಲಾಖೆ ಇದೆ ಇದು ಗಾಡಿ?
ಇದರ ಬಿಡಿ.
ಟೈಮ್ ಮುಗಿದಿದೆ, ಆಟೋಕ್ ಹೋಗಿ ಎಂದು ಹೇಳಿದ ಎನ್ ಕೆ ನ್ಯೂಸ್.
ಸರಿ ಅಣ್ಣ, ತಡೆ ಅಣ್ಣ, ಬಿಡಬೇಡ.
ಅಬ್ಬಬ್ಬ, ವಿಕಲಚೇತನರ ಹಾಗೂ ನಾಗರಿಕ ಸಬಲೀಕರಣ ಇಲಾಖೆ ಗದಗ್ ಟ್ವೆಂಟಿ ಫೋರ್ ಇಂಟು ಕೆಲಸದಲ್ಲಿ ತೊಡಗಿರುತ್ತಾರಂತೆ. ಹಾಗಾದರೆ ಬನ್ನಿ, ಯಾವ ತರ ಕೆಲಸ ಮಾಡುತ್ತಾರೆ ನೋಡೋಣ.
ಹಿಂದಕ್ಕೆ ತೊಗೊಳ್ಳಿ ಸರ್. ಸರ್ ಗ್ಲಾಸ್ ಓಪನ್ ಮಾಡಿ, ಗ್ಲಾಸ್ ಓಪನ್ ಮಾಡಿ, ಓಪನ್ ಮಾಡಿ, ಪೂರಾ ಓಪನ್ ಮಾಡಿ
ಅಲ್ಲಿ ಏನು ಅಂದೆ?
ಸರ್. ಯಾ ಯಾವ ಇಲಾಖೆ ಇದೆ ಇದು ಗಾಡಿ?
ಇದರ ಬಿಡಿ.
ಹಾಂ,
ಇದು ವಿಕಲಚೇತನ ಇಲಾಖೆ, ವಿಕಲಚೇತನರ ಇಲಾಖೆ
ಏನು ಸರ್? ವಿಕಲಚೇತನರ ಇಲಾಖೆನಾ?
ಇಲಾಖೆ
ನೀವೇನಿದ್ದೀರಾ ಅಲ್ಲಿ?
ನಾವು ಆಫೀಸರ್ ಇದ್ದೀವಿ, ಆಫೀಸರ್ ಇದ್ದೀವಿ ನಾವು.
ಹಾಂ, ಆಫೀಸರ್ ಇದ್ದೀರಾ? ಈ ಥರ ಗಾಡಿ ತೊಗೊಂಡು ಹೋಗ್ಬೋದಾ ಮಾರ್ಕೆಟಿಗೆ?
ಆನ್ the duty ಮೇಲೆ ಬಂದಿದ್ದೀನಿ ನಾನು. ಡ್ಯೂಟಿ ಮೇಲೆ ನಾನು ಡ್ಯೂಟಿ ಮೇಲೆ ಬಂದಿದ್ದೀನಿ ಕೇಳಿ.
ಅಲ್ಲ, ಡ್ಯೂಟಿ ಮೇಲೆ ಬಂದಿದ್ದೀರಾ ಒಪ್ಕೊಂತೀನಿ. ಕೇಳಿ, ಈ ಡ್ಯೂಟಿ ಮೇಲೆ ಟೈಮ್ ಎಷ್ಟಾಗಿದೆ?
ನಾನೀಗ ಟೈಮ್ ಎಷ್ಟಾಗಿದೆ ಬನ್ನಿ, ಅಲ್ಲಿ ಹೋಗೋಣ ಬರ್ರಿ, ಹೇಳ್ತೀನಿ.
ಎಲ್ಲಿ ಎಲ್ಲಿ ಹೋಗೋಣ?
ಇದಕ್ಕೆ ನಾನೇನು ಎಲ್ಲಿ ಹೊಂಟಿದ್ದೀನಿ, ಗಾಡಿ ತೊಗೊಂಡು ಶಿವರತ್ನ ಪ್ಯಾಲೇಸಿಗೆ ನಾವು ಗಾಡಿ ಶಿಫ್ಟ್ ಮಾಡ್ತಾ ಇದೀವಿ. ಅದು
ಅಲ್ಲ, ಇದು ನೀವು ಈಗ ಟೈಮ್ ನಿಮ್ಮ ಡ್ಯೂಟಿ ಎಷ್ಟು ಗಂಟೆಗೆ ಮುಗೀತು?
ನಮ್ದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರ್ತದೆ.
ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರುತ್ತಾ? ನಿಮ್ಮ ಲಾಭುಕದೊಳಗೆ ಎಂಟ್ರಿ ಆಗಿದೆ ಸರ್?
ಆಗಿದೆ ಆಗಿದೆ, ಅಲ್ಲಿ ಇರ್ತದೆ, ಅಲ್ಲಿ ಇರ್ತದೆ.
ಎಲ್ಲಿ ಇದು ಲಾಭುಕ ತೋರಿಸ್ತೀರಾ? ಹಾಂ, ಅಲ್ಲ ಕ ಅಲ್ಲ ಕಾರ್ ಗಾಡಿ ಎಲ್ಲಿ ಇರುತ್ತೆ?
ಬಿಡಪ್ಪ, ಬಿಡು.
ಹೋಗ್ಬೇಡಿ, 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 ಇರ್ರಿ.
ಹ್ಞೂ
ಯಾಕೆ ಅವಸರ ಮಾಡ್ತಾ ಇದ್ದೀರಿ ನೀವು?
ಹ್ಞೂ ಹ್ಞೂ ಹೇಳಿ.
ಲಾಭುಕ ಎಲ್ಲಿರುತ್ತೆ?
ಲಾಗ್ ಬುಕ್ ಡ್ರೈವರ್ ಕಡೆ ಇರ್ತೈತಿ, ಇಲ್ಲೇ ಇದ್ರಲ್ಲ.
ಡ್ರೈವರ್ ಎಲ್ಲಿದ್ದಾರೆ? ಇವರೇನಾ ಡ್ರೈವರು? ನೀವೇನಾ ಅಣ್ಣ ಡ್ರೈವರು? ಹಾಂ, ನಿಮ್ಮದು ಇದು ಪರ್ಮನೆಂಟ್ ಆಗಿರೋದು ನಿಮ್ಮ ಗಾಡಿದು ಏನಾದರೂ ಇದೆಯಾ?
ಇದು ಪರ್ಮನೆಂಟ್ ಅಲ್ಲ, ಇದು ಗಾಡಿ ಪರ್ಮನೆಂಟ್ ಗಾಡಿ ಅಲ್ಲ.
ಹಾಂ ಹಾಂ,
ಇವು ಇವು ಏನು ಬಾಡಿಗೆ ಗಾಡಿಗಳು ಇವು.
ಬಾಡಿಗೆ ಗಾಡಿ. ಆ ಬಾಡಿಗೆ ಗಾಡಿನೇ ಇದು ಸರ್ಕಾರದ ಬೋರ್ಡ್ ಅಂತ ಹಾಕಿದೆ ಅಲ್ವಾ?
ಹ್ಞೂ
ಹೌದಲ್ವಾ? ಮತ್ತು ಹೌದಲ್ರಿ ಸರ್?
ಹೌದು.
ಮತ್ತು ಅದಕ್ಕೆ ನಾವು ಕೇಳ್ತಾ ಇದ್ದೀವಿ. ಈಗ ಪ್ರೈವೇಟ್ ಅಂತೇಳಿ ಅದ್ರೇನು ಬೋರ್ಡ್ ಇರಲಿಲ್ಲ ಅಂದ್ರೆ ನಾವ್ಯಾಕೆ ಕೇಳಕ್ಕೆ ಹೋಗ್ತಿದ್ವಿ?
ಹ್ಞೂ
ಸರ್ಕಾರದ ವಾಹನ ಅಲ್ವಾ ಇದು, ಕೇಳಬೇಕಲ್ವಾ ಸಾರ್ವಜನಿಕರು?
ಆಯ್ತು, ಕೇಳಿ ಏನಾಯ್ತು ಏನು ಲಾಗ್ ಬುಕ್ ಅವ್ರ ಕಡೆ ಓನರ್ ಇಲ್ಲ ಇಲ್ಲ, ಓನರ್ ಕಡೆಗೆ ಓನರ್ ಕಡೆಗೆ
ಅದಕ್ಕೆ ಈಗ ಲಾಭಕ ಎಲ್ಲಿದೆ? ಕಾರ್ಗಡೆಯಲ್ಲಿ ಇರ್ಬೇಕಲ್ವಾ ಅದು? ಓನರ್ ಯಾರು? ಓನರ್ ಯಾರು? ಅದೇ ಓನರ್ ಹೆಸರೇನು? ಹಾಂ, ಸುದೀಪ ಅವರಾ? ಈಗ ಲಾಭಕ್ಕನ ನೀವು ಅವ್ರ ಕೈಯಲ್ಲಿದೆ ಅಂತ ಹೇಳ್ತಿದ್ರಲ್ಲ, ಕಾರ್ಗಡಿ ಒಂದು ವಾಹನ ಅಂದ್ಬಳಕೆ ಕಾರ್ಗಡಿ ಒಳಗಡೆ ಇರ್ಬೇಕು, ಹೌದಲ್ವಾ ಸರ್? ಅದು ಗೊತ್ತಿದೆಯಾ ಪ್ರೊಸೆಸಿಂಗು?
ಮಾರ್ಕೆಟ್ ಒಳಗಡೆ ಯಾವ ಇಲಾಖೆ ಇದೆ
ಅವ್ರು ಅವರೇ ಬರೆಯೋರು,
ಹಾಂ,
ಸರ್?
ಅವ್ರದ್ದೇ ಅವರೇ ಬರೀತಾರೆ.
ಹ್ಞೂ.
ಮಾರ್ಕೆಟ್ ಅಲ್ಲಿ ಯಾವ ಇಲಾಖೆ ಇದೆ ಸರ್? ಇಲ್ಲಿ ಯಾರಿಗೆ ಯಾರನ್ನ ಭೇಟಿ
ಮಾರ್ಕೆಟ್ನಲ್ಲಿ ಯಾವ ಇಲಾಖೆ ಇದೆ ನಿಮಗೆ?
ಮಾರ್ಕೆಟ್ಗೆ ಏನು ಇಲಾಖೆಯಿಂದ ಬಂದು ಹಿಂಗೆ ಹೊಂಟಿದ್ವಿ ನಾವು.
ಈಗ ನೀವು ತರಕಾರಿ ಅದನ್ನು ತಗೊಂಡು ಹೋಗ್ತೀರಾ ಇದ್ದೀರಾ, ಹೌದಲ್ವಾ?
ಹ್ಞೂ
ಈಗ ನಮಗೆ ಸ ತುಂಬ ದಿನದಿಂದ ನನಗೆ ಮಾಹಿತಿ ಇದೆ, ನೀವು ಗಾಡಿನ ವಾಹನವನ್ನು ದುರ್ಬಳಕೆ ಮಾಡ್ಕೊತಾ ಇದ್ದೀರಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಏನು ಸರ್, ಈಗ ನೀವು ಸಾಕಷ್ಟು ನಮ್ಗೆ ಹಲವಾರು ಬಂದಾಗ, ಈಗ ನಾನು ರೆಡ್ ಹ್ಯಾಂಡ್ ಆಗಿ ನಾನು ಇಲ್ಲಿ ಅಚಾನಚಕ್ಕೆ ಹೋಗ್ತಾ ಇದ್ದಾಗ ನನಗೆ ಗಾಡಿ ಕಾಣ್ತು, ನಾನು ಹಿಡಿದಿದ್ದೀನಿ. ಈಗ ಈ ಥರ ತೊಗೊಂಡು ಹೋಗ್ಬೋದಾ ತರಕಾರಿ ಮಾರ್ಕೆಟಿಗೆ?
ಹ್ಞೂ ನಾನು ಇದರಿಂದ ಹೊರಟಿದ್ದೀನಿ, ಗಾಡಿ ಇದೆ, ಗಾಡಿ ಹತ್ತಿದ್ವಿ.
ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಅಲ್ಲಿ ಗಾಡಿ ಇದಾವೆ, ಫಿಟ್ಮೆಂಟ್ ಮಾಡಿದ್ದಾರೆ. ಫಿಟ್ಮೆಂಟ್ ಮಾಡಿದಾಗ ನೋಡ್ಕೊಂಡು ಆ ಕಡೆ.
ಈಗ ಈ ಗಾಡಿ ತೊಗೊಂಡೋಗಿ ನೀವು ಅದನ್ನ ಮಾಡ್ಬೇಕಾ?
ಹಾಂ ಹೌದು, ಮತ್ತೆ
ನಿಮ್ಮ ಟೈ ನಿಮ್ಮ ಟೈಮಿಂಗ್ ಮುಗೀತಲ್ವಾ?
ಟೈಮಿಂಗ್ ಏನು ಮುಗ್ದಿಲ್ಲ ರೀ ನಂದು, ಮುಗ್ದಿಲ್ಲ.
ಮುಗ್ದಿಲ್ವಾ? ತೋರಿಸ್ತೀರಾ ಅದನ್ನ, ನಿಮ್ದು ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂತೇಳಿ, ನಿಮ್ದು ಎಲ್ಲಿವರೆಗೂ ಡ್ಯೂಟಿ
ಏನು ಟೈಮಿಂಗು?
ಸರ್? ಎಲ್ಲ ತರಕಾರಿ ಎಲ್ಲ ತಗೊಂಡಿದ್ದಿದೆ, ರೇಷನ್ ಎಲ್ಲ
ಇದೆ ಅಂತೇಳಿ?
ಈಗ ಹೊಂಟಿದ್ದೀನಿ ರೀ, ಈಗ ನಾನು ಹೊಂಟಿದ್ದೀನಿ, ಆ ಕಡೆ ಹೊಂಟಿದ್ದೀನಿ, ಹಿಂಗಾಶ್ ಹೊಂಟಿದ್ದೀನಿ.
ಮಾಡಿದ್ದಿದೆ ಸರ್. ಗಾಡಿ ಹಿಂದ್ಗಡೆ ಎಲ್ಲ ಇಟ್ಕೊಂಡಿದ್ದೀರಾ ನೀವು?
ಬನ್ನಿ, ನಾನು ಎಲ್ಲಿ ಹೋಗ್ತೀನಿ ಬನ್ನಿ. ಇಲ್ಲಿ ಪ್ಯೂನ್ ಫೋನ್ ಮಾಡ
ಏ ನಮ್ ನಮಗೆ ನೀವು ಎಲ್ಲಿ ಹೋಗ್ತೀರ ಅನ್ನೋದು ಬೇಕಾಗಿಲ್ಲ ಸರ್.
ಈಗ ನೋಡ್ರಿ ಸರ, ಪ್ಯೂನ್ ಪ್ಯೂನು ಫೋನ್ ಮಾಡ್ತಾ ಇದ್ದಾನೆ, ಅಲ್ಲಿ ಹೊಂಟಿದ್ದೀನಿ.
ಇದನ್ನ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀರಾ ನೀವು ವಾಹನನ. ಈಗೇನ್ ನಿಮ್ಮ
ಹೌದಾ? ನಾ ಆನ್ ಡ್ಯೂಟಿನ ಬಂದಿರೋದು ನಾನು.
ಹೌದಾ ಸರ್?
ನಿಮ್ಮ ಫ್ಯಾಮ್ಲಿ ಸಮೇತನ ನೀವು ಬಂದಿದ್ದೀರಾ,
ಆನ್ ಡ್ಯೂಟಿ ಇದ್ರೆ ಈಗ ಇದೆಲ್ಲ ಸಂತೆ ಎಲ್ಲ ಹಾಕಿದೆ
ಹ್ಞೂ
ಹೌದಾ?
ಸರ್ ಗಾಡಿಯಲ್ಲಿ.
ನಿಮ್ಮ ಫ್ಯಾಮ್ಲಿ ಸಮೇತವಾಗಿ ಬಂದಿದ್ದೀರಿ ಇಲ್ಲಿ.
ಬ್ರದರ್, ಅದ ಸ್ವಲ್ಪ ಡಿಕ್ಕಿ ಓಪನ್ ಮಾಡ್ರಿ ಹಿಂದ್ಗಡೆ.
ನೋಡ್ರಿ,
ಓಪನ್ ಮಾಡಿ, ಗ್ಲಾಸ್ ಇಳಿಸಿ ಸರ್ ಅದನ್ನ.
ಹಿಂದ್ಗಡೆ ಡಿಕ್ಕಿ ಓಪನ್ ಮಾಡ್ರಿ, ಗ್ಲಾಸ್ ಓಪನ್ ಮಾಡ್ರಿ
ಬಿಡಪ್ಪ, ಬೇಗ ಬಿಡಪ್ಪ, ಹೋಗ್ಲಿ.
ಹೋಗ್ಬೇಡಿ ಸರ್, ಹೋಗ್ಬೇಡಿ ಹೋಗ್ಬೇಡಿ. ಹಂಗಿದ್ರೆ ನಾನು ಇಲ್ಲೇ ಒನ್ ಒನ್ ಟೂ ಕರೆ ಮಾಡಿ ನಾನು ಇದನ್ನ ಗಾಡಿನ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ಬೇಕಾಗತ್ತೆ.
ನೋಡಿ ನೋಡಿ, ಅಲ್ಲ ಅಲ್ಲ, ಹಾಂ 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 ನೋಡ್ರಿ,
ಬ್ರದರ್, ಡಿಕ್ಕಿ ಓಪನ್ ಮಾಡ್ರಿ ಒಂದ್ ಸ್ವಲ್ಪ. ಹಿಂದ್ಗಡೆ ಹಿಂದ್ಗಡೆ ಗ್ಲಾಸ್ ತೆಗಿ.
ಗಾಡಿನ ವಾಹನ ದುರ್ಬಳಕೆ ಮಾಡ್ಕೊಂತ ಇದ್ದೀರಾ ನೀವು.
ಓಪನ್ ಮಾಡು ಮಾಡು, ಓಪನ್ ಮಾಡು, ಹಾಂ ಓಪನ್ ಮಾಡು.
ಡಿಕ್ಕಿ ಅಲ್ಲ, ಹಿಂದ್ಗಡೆ ಗ್ಲಾಸ್ ಗ್ಲಾಸ್ ಓಪನ್ ಮಾಡ್ರಿ. ಹಾ.
ಆ ಬಂಧುಗಳನ್ನು ತಾವೆಲ್ಲರೂ ನೋಡ್ತಾ ಇರ್ಬೋದು, ಈ ಥರ ತರಕಾರಿ ಮಾರ್ಕೆಟಿನಲ್ಲಿ ಮತ್ತು ಸಂತೆಗಳನ್ನು ತಗೊಳಕ್ಕೋಸ್ಕರ ನಮ್ಮ ಸರ್ಕಾರಿ ವಾಹನ ಸಾರ್ವಜನಿಕರ ದುಡ್ಡಲ್ಲಿ ಈ ಥರ ಅಧಿಕಾರಿಗಳು ಮೋಜು ಮಸ್ತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಸಾರ್ವಜನಿಕರು ಎತ್ತರಿಸ್ಕೋಬೇಕು. ಇಂಥ ಹಲವಾರು ನಮ್ಮ ಗದಗ ಜಿಲ್ಲಾದೊಳಗಡೆ ಎಷ್ಟು ಇಲಾಖೆಗಳಿದ್ದಾವೆ, ಇದೇ ಥರ ವಾಹನ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ. ಈಗ ಮುಂದಿನ ಕ್ರಮ ನಾವೇನು ತಗೋಬೇಕು ಅನ್ನೋದನ್ನು ಅವ್ರ ಕಡೆಯಿಂದನೇ ತಗೊಂತೀವಿ. ಈಗ ಸರ್, ನೀವು ಈ ಥರ ಗಾಡಿ ದುರ್ಬಳಕೆ ತಗೊಳೋದು ತಪ್ಪಾ ಸರಿನಾ ನೀವೇ ಹೇಳಿ?
ಬಿಡ್ರಿ, ನಿನ್ ನಟ್ ನೋಡುತ್ತಾರ ಕುಂತಿರೋ
ಹಾಂ,
ತಪ್ಪೇನಿಲ್ಲ, ದುರ್ಬಳಕೆ
ಪೂರಾ ಜಾಮ್ ಸೈಡ್.
ತಪ್ಪಿಲ್ವಾ?
ಮಾಡ್ಕೊಂಡಿಲ್ಲ ನಾವು, ದುರ್ಬಳಕೆ ಮಾಡ್ಕೊಂಡಿಲ್ಲ.
ತಪ್ಪು ಮಾಡ್ ದುರ್ಬಳಕೆ ಮಾಡಿಲ್ವಾ? ಹೊಟ್ಟೆ ಮಾಡೇ ಇಲ್ವಾ? ಈಗ ಏನು ಮಾಡಿದ್ದೀರಾ?
ಈಗ ಮಾರ್ಕೆಟಿಗೆ ಬಂದು
ಮೊದಲನೇದು ತರಕಾರಿ ಮಾರ್ಕೆಟಿಗೆ ಬಂದು ತರಕಾರಿ ತಗೊಂಡಿದ್ದು ಗಾಡಿಯಲ್ಲಿ ಮೊದಲನೇ ತಪ್ಪು. ಸರ್ಕಾರದ ಪ್ರಕಾರ ರೂಲ್ಸ್ ಇದೆಯಾ, ಗೊತ್ತಿದೆಯಾ? ಸರ್ಕಾರದ ರೂಲ್ ಲಾಭಕ್ಕೆ ಓದಿದಿರಾ ಇಲ್ವಾ ನೀವು ಅದನ್ನ?
ಈಗ ಈಗ ನೋಡ್ರಿ, ನಾನು
ನಿಮ್ಮ ಗಾಡಿಯಲ್ಲಿ ಲಾಭಕ್ಕೆ ಓದಿದಿರಾ ಇಲ್ವಾ ಈ ತರ ಇರ್ಬೇಕನ್ನೋದನ್ನ?
ನಮ್ದು ಎಷ್ಟಿದ್ರು ಎರಡು ಸಾವಿರದ ಐನೂರು ಕಿಲೋಮೀಟ್ರ್ ಓಡ್ತಿದೆ.
ಹಾ,
ಅದ್ರೊಳಗನೆ ನಾವು ಪೇಮೆಂಟ್ ಮಾಡ್ತೀವಿ. ಅದಕ್ಕಿಂತ ಬಿಟ್ಟರೆ ಏನು ಜಾಸ್ತಿ ಮಾಡೋದಿಲ್ಲ, ಅಷ್ಟೇ ನಮ್ದು ಇರೋದು.
ನಿಮಗೆ ಎಲ್ಲಿಂತ್ರ ಗಾಡಿ ಇದು ನಿಮಗೆ ಎಲ್ಲಿಂತ್ರ ಎಲ್ಲಿವರೆಗೂ ನಿಮ್ಮ ಡ್ಯೂಟಿ ಒಳಗಡೆ ಇರ್ಬೇಕು ಸರ್? ನನಗೆ ಅದು ಬೈಕ್ ಮಾಹಿತಿ ಬೇಕಾಗಿದೆ.
ನಾನೀಗ ಅಲ್ಲಿ ಹೊಂಟಿದ್ದೀನಿ.
ನೀವು ಎಲ್ಲಿಗಾರ ಹೋಗಿ ಸರ್, ನಾನು ಅದನ್ನ ಕೇಳ್ತಾ ಇಲ್ಲ. ಬೆಳಗ್ಗೆ ಹತ್ತು ಗಂಟೆಲಿಂತ್ರ ಸಾಯಂಕಾಲ ಆರು ಗಂಟೆವರೆಗೂ ನಾನು ನಿಮ್ಮ ಕಡೆಗೆ ಇರ್ಬೇಕಾ ವಾಹನ? ಇರ್ಬೇಕಲ್ವಾ?
ಅದಕ್ಕಿಂತ ಕೆಲಸ ಇತ್ತಪ್ಪ ಅಂದ್ರೆ ನನ್ನ ಜೊತೆಗೇ ಇರ್ಬೇಕು.
ಅದನ್ನ ಕ ವೈಯಕ್ತಿಕ ತೊಗೊಂಡೋಗಿರೋದು ಲಾಭಕ್ಕದೊಳಗೆ ಎಂಟ್ರಿ ಮಾಡಿದ್ದೀರಾ? ಮಾಡಿಲ್ವಾ?
ವೈಯಕ್ತಿಕ ತಗೊಂಡು ಹೋಗಲ್ರಿ.
ಅಲ್ಲ, ಮತ್ತೆ ಈಗ ತೊಗೊಂಬಂದಿದ್ದೀರಲ್ಲ ತರಕಾರಿಗೆ.
ಈಗ ಸದ್ಯ ಅಲ್ರಿ ಸರ್ ಅದು.
ಅಂತ ವೇದಾಗ ಹೊಂಟೀನಿ ನಾನು.
ಒಂದು ವೇಲ್ ಹೋಗ್ತದ್ರಿ, ಮಾರ್ಕೆಟ್ ಸರ್ ಅದು. ಆನ್ the way ಇಲ್ರಿ ಸರ್.
ಆನ್ the way ಅಲ್ಲ ಸರ್, ಆನ್ the way ನಿಮಗೆ ಒಯ್ಯೋದಿಲ್ಲ.
ಇದು ಜಿಲ್ಲಾಧಿಕಾರಿ ಕಚೇರಿ ಇರೋದು ಅಲ್ಲಿ ಸರ್. ಹೌದು, ಮಾರ್ಕೆಟ್ ರೀ ಸರ್. ತಮ್ಮ ಮನೆಯಲ್ಲಿ ಬರುತ್ತೆ ಸರ್.
ಅಲ್ಲ ಸರ್, ನೋಡಿ ನೋಡಿ, ನಾನು ಇರೋದು ನನ್ನ ಮನೆ ಬರೋದು ಪೆಟ್ಟಿಗೆ ಇದ್ರಾಗ ಬರುತ್ತೆ, ಎಲ್ಲಿ ನಮ್ದು ಉದಯನಗರ ಬರುತ್ತೆ.
ಅಲ್ಲ, ತಮ್ಮ ಮನೆಯಲ್ಲಿ ಬರುತ್ತೆ ಸರ್. ಹಾ, ನೀವೇ ಹೇಳ್ಬೇಕು ಸರ್ ನಿಮ್ಮ ಅಡ್ರೆಸ್.
ಇಳೀರಿ ಸರ್, ನೀವು ಇಳೀರಿ. ನಿಮ್ದು ಡ್ಯೂಟಿ ಟೈಮ್ ಮುಗ್ದಿದೆ. ಗಾಡಿ ಇಳಿದು ನೀವು ಆಟೋ ಮಾಡ್ಕೊಂಡು ಬಾಡಿಗೆ ಮಾಡ್ಕೊಂಡು ಹೋಗಿ ಬನ್ನಿ.
ರೀ, ನಾನು ಇದು ಕೊಟ್ಟಿದ್ದೀನಿ.
ಬೇಡ, ನಿಮ್ಮ ತರಕಾರಿ ಅದನ್ನೆಲ್ಲ ತಗೊಂಡು ಇಳೀರಿ ಫಸ್ಟು. ಈ ಗಾಡಿ ಲಾಸ್ಟ್ಗೆ ಎಲ್ಲಿರ್ಬೇಕಿದು ಬ್ರದರ್? ನಿಮಗೇನು ಮಾಹಿತಿ ಇದೆಯಾ? ಇದು ಗಾಡಿ ಎಲ್ಲಿರ್ಬೇಕು ಎಲ್ಲಿರಬಾರ್ದು ಅಂತೇಳಿ? ಇದು ಮನೆ ಹತ್ರ ನಿಲ್ಲುತ್ತೆ ಹೌದಲ್ವಾ? ಯಾರ ಮನೆ ಹತ್ರ ನಿಲ್ಲುತ್ತೆ? ನೀವೇ ಒಯ್ತಿದ್ರ? ನೀವು ಒಯ್ಬ ಒಯ್ಬೋದಾ ಇದನ್ನ? ಗಾಡಿ ಒಯ್ತೀರಾ ಇದನ್ನ ನೀವು? ಸರ್ಕಾರಕ್ಕೆ ಟೆಂಡರ್ ಕೊಟ್ಟಿದ್ದೀರಾ ಇದನ್ನ? ಟೆಂಡರ್ ಕೊಟ್ಟಿದ್ದನ್ನ ಬೆಳಗ್ಗೆ ನಾನು ಅದನ್ನ ಕೇಳ್ತಾ ಇಲ್ಲ. ಈ ಗಾಡಿ ನಿಮ್ಮ ಮನೆ ಮುಂದೆ ತರ್ಬಿಸ್ಕೊಳಕ್ ಅಲಾವಿದೆಯಾ?
ಡ್ರಾಪ್ ಮಾಡಿ ಒಯ್ದು ಮತ್ತೆ ಬೆಳಗ್ಗೆ ಬರ್ತೀವಿ.
ಡ್ರಾಪ್ ಮಾಡಿ
ಡ್ರಾಪ್ ಮಾಡಿ ಇವ್ರಿಗೆ ನಾವು ಒಯ್ತೀನಿ ಅಣ್ಣ. ಅಂದ್ರೆ ಬೆಳಗ್ಗೆ ಒಂದು ಟೈಮ್ ಜಲ್ದಿ ಇರ್ತದೆ.
ಇದು ಆ ಥರ ತಗೊಂಡು ಹೋಗಂಗಿಲ್ಲ. ಸರ್ಕಾರಿ ಇಲಾಖೆದೊಳಗಡೆ ಇದನ್ನ ಟೆಂಡರ್ ಆಗಿದೆ. ಸರ್ಕಾರಿ ಇಲಾಖೆ ಒಳಗಡೆ ನಿಲ್ಬೇಕು ಗಾಡಿ. ಯಾವುದೇ ಕಾರಣಕ್ಕೂ ಮನೆ ಹತ್ರಕ್ಕೆ ನಿಲ್ಲೋಂಗಿಲ್ಲ. ಈ ಸದ್ಯ ನಾವು ನಿಮ್ಮ ಗಾಡಿ ಫಾಲೋಅಪ್ ಮಾಡ್ತೀವಿ ಏನ್ರಿ, ನಾ ಮಾಡಂಗಿಲ್ಲ ಅಂತಿಲ್ಲ. ಆ ಗಾಡಿ ಎಲ್ಲಿರ್ಬೇಕು ಅಲ್ಲಿರ್ಬೇಕು ಸರ. ನೀವು ತಳಗಿಳಿರಿ ಫಸ್ಟು.
ಇಲ್ಲ, ಇದು
ನೀವು ಫಸ್ಟ್ ಇಳೀರಿ ತಳಗೆ.
ಸಂತೆ ಎಲ್ಲ ತಗೊಂಡು
ನೀವು ಸಂತೆ ಎಲ್ಲ ಕೈಯಲ್ಲಿ ಹಿಡ್ಕೊಳ್ಳಿ ಫಸ್ಟು.
ಸಂತೆ ಎಲ್ಲ
ನಿಮ್ಮ ಆಟೋ ಚಾ ಆಟೋ ತಗೊಂಡೋಗಿ ನಿಮ್ಮ ಸ ಪ್ರೈ ವೈಯಕ್ತಿಕಕ್ಕೆ. ಪ್ರೈವೇಟ್ ನಿಮ್ದು ಗಾಡಿನ ನೀವು ಇದನ್ನ ತಗೊಂಡೋಗಿ.
ಏನ್ ತಗೊಂಡು?
ಇಳಿರಿ ಇಳಿರಿ ಫಸ್ಟ್. ಇಳಿದು ನಿಮ್ದು ಏನಿದೆ ನಿಮ್ದು ಆಟೋ ಬಾಡಿಗೆ ಮಾಡ್ಕೊಂಡು ಹೋಗಿ.
ರೀ, ನಾನು ಇದು ಕೊಟ್ಟಿನಿ ರೀ ನಾನು.
ಎದಕ್ಕಾರ ಹೋಗಿ ಸರ್. ನಿಮ್ಮ ಡ್ಯೂಟಿ ನಿಮ್ಮ ಡ್ಯೂಟಿ ಮುಗ್ದಿದೆ ಇಲ್ವಾ?
ಡ್ಯೂಟಿ ಇನ್ನೂ ಮುಗ್ದಿಲ್ರಿ, ನಾನು ಹೊಂಟೀನಿ.
ಡ್ಯೂಟಿ ಮುಗ್ದಿಲ್ವಾ ಅಂದ್ರೆ ಏನಕ್ಕೆ ಇದು ಹೋಗ್ತಾ ಇದ್ದೀರಾ? ಅದನ್ನೆಲ್ಲ ಮಾಹಿತಿ ಕೊಡಿ ನಮಗೆ.
ಬರ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ.
ಅದನ್ನು ನನಗೆ ಇಲ್ಲಿ ಮಾಹಿತಿ ಕೊಡಿ ಸರ್, ನಾನು ಅಲ್ಲೆಲ್ಲ ಬರಂಗಿಲ್ಲ.
ಹೇಳ್ತಾ ಇರೋದು. ಹಾ.
ನನಗಿಲ್ಲೇ ಮಾಹಿತಿ ಬೇಕು, ಸ್ಥಳದಲ್ಲಿ ಸ್ಪಾಟ್ ಹೋಟೆಲ್ ಬೇಕು.
ಏನ್ ಬೇಕು ಮಾಹಿತಿ?
ನಿಮಗೆ duty twenty four into seven ಇದೇನೆ ಅಂತೇಳಿ.
ಹೌದಾ? ಇಲ್ರಿ ನಮ್ದು.
ಇದು ಈಗೆಲ್ಲ ತರಕಾರಿ ಸಂತೆ ಎಲ್ಲ ಇದೆ ಸರ್. ಇದಕ್ಕೆ ಗಾಡಿ ಸರ್ಕಾರಿ ಗಾಡಿ ಒಳಗಡೆ ಪರ್ಮಿಷನ್ ಇದೆ ಸರ್.
ಆನ್ the ವೇದ ಹೊಂಟೀವ್ರಿ, ಆನ್ the ವೇದ ಹೊಂಟಿದ್ವಿ.
ಸರ್, ನಾನು ಒಂದು ಕೇಳ್ತೀನಿ, ಆನ್ the way ಅಲ್ಲ ಸರ್, ಅದು ತಪ್ಪು ಸರ್ ಅದು.
ಸರ್, ನೀವು ಆನ್ the ವೇ ಅನ್ನೋದಲ್ಲ, ನೀವು ಅದರಲ್ಲಿ ಮೊದಲೇ ತಗೊಂಡೋಗಿರೋದು ಕಾನೂನ ಬಹಿರಂಗ ತಪ್ಪು, ಹೌದ್ರಾ?
ಹ್ಮ್ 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 ಹ್ಮ್
ಗೊತ್ತಿದೆ ಗೊತ್ತಿಲ್ವೋ?
ಸರ್, ಇದಕ್ಕೆ ಏನ್ ಮಾಡ್ತೀರಾ ನೋಡ್ರಿ ಸರ್, ನೀವು ಈಗ ತಗೊಂಡ್ ಹೋಗೋಂಗಿಲ್ಲ ಸರ್, ಗಾಡಿಯಲ್ಲಿ ಮಾತ್ರ ತಗೊಂಡ್ ಹೋಗೋಂಗಿಲ್ಲ ಸರ್, ಎಳೆದು ಆಟೋದಲ್ಲಿ ತಗೊಂಡ್ ಹೋಗ್ರಿ ಸರ್.
ಈಗ ತಕ್ಷಣಕ್ಕೆ ನಿಮ್ಮ ಗಾಡಿ ತಳಗಿಡೀರಿ, ನೀವು ಆಟೋ ಬಾಡಿಗೆ ಮಾಡ್ಕೊಂಡೋಗಿ, ಆವಾಗ ಗಾಡಿ ನಾವು ಬಿಡ್ತೀವಿ, ಅಲ್ಲಿವರೆಗೂ ನಾವು ಬಿಡಲ್ಲ
ಹಾ ಆಯ್ತು,
ಸರ್.
ಹಿಡ್ಕೊಡ್ರಿ, ಹಿಡ್ಕೊಡ್ರಿ.
ಸರಿ ಅಣ್ಣ, ತಡೆ ಅಣ್ಣ, ಬಿಡಬೇಡ. ಈಗ ಗಾಡಿ ಎಲ್ಲಿ ನಿಲ್ಲುತ್ತೆ ಇದು?
ಈಗ ಅವ್ರನ್ನ ಡ್ರಾಪ್ ಮಾಡಕ್ ಹೋಯ್ತು ಈಗ ಅಲ್ಲಿ ಹೋಗಿ.
ಎಲ್ಲಿ ಡ್ರಾಪ್ ಮಾಡೋಂಗಿಲ್ಲ ಈಗ ಗಾಡಿ, ಇದು ಸರ್ಕಾರದ, ಎಲ್ಲಿರ್ಬೇಕು ಅಲ್ಲಿರ್ಬೇಕು. ಒಂದ್ ಸ್ವಲ್ಪ ಸರಿ ಅಣ್ಣ.
ಯಾವ?